ನಮಸ್ಕಾರ ಕರ್ನಾಟಕ ಎಲ್ಲಿ ಅನ್ಯಾಯ ಆದರೂ ನಾವುಗಳು ಒಂದು ಸಣ್ಣ ಧ್ವನಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಬೀಳ್ತೀವಿ ಇವತ್ತು ಆರ್ ಆರ್ ನಗರದ ಐ ತಿಂಕ್ ಪಿಣ್ಯ ಪಿಣ್ಯ ಆರ್ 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 ನಗರ ಮುನಿ ಕಾನ್ಸ್ಟಿಯನ್ಸಿಲಿ ಪಿಣ್ಯದಲ್ಲಿ ಒಂದಷ್ಟು ಜನ ಇಲ್ಲಿ ಒಂದಷ್ಟು ಗುಡ್ಸಲು ಹಾಕೊಂಡು ಕಳೆದ ಒಂದು ಸರ್ ನಿಮ್ಮ ಎಕ್ಸ್ ಕಾರ್ಪೊರೇಟರ್ ವೇಲೂರು ಇಲ್ಲಿದ್ದಾರೆ ನೆನ್ನೆ ಇದಕ್ಕಿದ್ದಂಗೆ ಒಂದು ಗೂಂಡಾ ಬರ್ತಾನೆ ಗೂಂಡಾ ಬಂದು ಇವ್ರಿಗೆಲ್ಲ ಧಮಕಿ ಹಾಕಿ ಗೂಂಡಾ ಬೇರೆ ಯಾರು ಅಲ್ಲ ಪ್ರೆಸೆಂಟ್ ಆರ್ ಆರ್ ನಗರದ ಎಮ್ ಎಲ್ ಎ ಮುನಿ ಬರ್ತಾನೆ ಮುನಿ ಬಂದು ಈ ಇಟ್ ಈಸ್ ಕಮರ್ಷಿಯಲಿ ನೋನ್ ಪ್ಲೇಸ್ ಇಲ್ಲಿ ನೋಡಬಹುದು ನೋಡಿ ಕಮರ್ಷಿಯಲಿ ನೋನ್ ಪ್ಲೇಸ್ ನೋಡಿ ಅಲ್ಲಿ ಮೇಲೆ ನಮ್ಮ ಯಶವಂತಪುರ ಫ್ಲೈಓವರ್ ಇದೆ ಆ ಫ್ಲೈಓವರ್ ಪಕ್ಕದಲ್ಲೇ ಒಂದಷ್ಟು ಸರ್ಕಾರಿ ಜಾಗ ಅಂತ ಹೇಳ್ತಾರೆ ಈ ಸರ್ಕಾರಿ ಜಾಗವನ್ನ ಹಂಗೆ ಹಂಗೆ ಅಂತ ಹಂಗ್ ಹಂಗೆ ಹಂಗೆನ್ ಸರ್ಕಾರಿ ಜಾಗವನ್ನ ಜೆ ಸಿ ಬಿಗಳನ್ನ ತಗೊಂಡ್ಬಂದು ನೋಡಿ ಈ ಫ್ಯಾಮಿಲಿಗಳನ್ನ ಅನಾಥ ಮಾಡಿ ಬಿಸಾಕಿದ್ದಾನೆ ಇವರೆಲ್ಲ ನೋಡಿ ಇಲ್ಲಿ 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 ಗುಡ್ಸಲು ಹಾಕೊಂಡು ಇಲ್ಲಿ ಜೀವನ ಮಾಡ್ತಂತಿದ್ರು ಇದ್ದಕ್ಕಿದ್ದಂಗೆ ಇವರ ಗುಡ್ಸಲುಗಳನ್ನ ನೆಲ ಸಮ ಮಾಡುವಂತ ಕೆಲಸವನ್ನ ನೋಡಿ ನೋಡಿ ಬಟ್ಟೆಗಳು ನೋಡಿ ಎಲ್ಲಾ ಪಾತ್ರೆಗಳು ಈಚೆ ಬಂದು ಈಗ ಬಿದ್ದಿದೆ ನೋಡಿ ಅವರ ಜೀವನವನ್ನ ಬೀದಿಗೆ ತಂದಿಟ್ಟಿದ್ದಾನೆ ಆ ಈ ಗೂಂಡಾ ಈ ಗೂಂಡಾ ಮೊನ್ನೆ ಜೈಲ್ಗೆ ಹೋಗಿ ಬಂದ ಜೇಲ್ಗೆ ಹೋಗಿ ಬಂದಿರು ಏನೂ ಅವನು ಕಲ್ತಿಲ್ಲ ಅನಿಸುತ್ತೆ ಮತ್ತೆ ತನ್ನ ಗೂಂಡಾ ಇಜಮ್ ಅನ್ನ ಶುರು ಹಚ್ಕೊಂಡಿದ್ದಾನೆ ಪ್ರಶನಪ್ಪ ಅಂತಂದರೆ ಸರ್ಕಾರಿ ಜಾಗ ಅಂತೆ ಸರ್ಕಾರಿ ಪ್ರಶನ ಅಂತಂದರೆ ಸರ್ಕಾರಿ ಜಾಗ ಅಂತೆ ಸರ್ಕಾರಿ ಜಾಗ ಅಂದರೆ ಸರ್ಕಾರ ಇದೆ ಜಿಲ್ಲಾಧಿಕಾರಿ ಇದಾರೆ ತಾಲೂಕು ತಹಸೀಲ್ದಾರ್ ಇದ್ದಾರೆ ಸ್ಪೆಷಲ್ ಡಿ ಸಿ ಅವರು ಇದ್ದಾರೆ ಡಿ ಸಿ ಅವರು ಅದನ್ನು ಬಂದು ಇವರಿಗೆಲ್ಲ ಏನು ಹುಡುಗ ನೋಟಿಸ್ ಕೊಟ್ಟು ತೆರವುಗೊಳಿಸ್ಬೋದು ಇದ್ದಕ್ಕಿದ್ದಂಗೆ ನೆನೆ ಎರಡು ಜೆ ಸಿ ಬಿ ತಗೊಂಬಂದು ಈ ಆರ್ ಆರ್ ನಗರದ ರಾಕ್ಷಸ ಅಂತ ಹೇಳ್ಬೋದು ಅವನು ಹೆಣ್ಣು ಮಕ್ಕಳ ಮಟ್ಟಿಗೆ ದೊಡ್ಡ ರಾಕ್ಷಸ ರೇಪ್ ಕೇಸಲ್ಲಿ ಜೈಲಿಗೆ ಹೋಗಿದ್ದ ಬಿ ಜೆ ಪಿ ಅಧ್ಯಕ್ಷ ವಿಜೇಂದ್ರ ಇವನು ಇನ್ನ ಮಡ್ಕೊಂಡಿದ್ಯಾ ಅಂತಂದ್ರೆ ನಿಜವಾಗ್ಲೂ ಬಿ ಜೆ ಪಿ ಬಿ ಜೆ ನಾಶ ಮಾಡೋವ್ರಿಗೂ ಮೋಸ್ಟ್ಲಿ ಇವನನ್ನ ಕಿತ್ತು ಬಿಸಾಕಲ್ಲ ಅನ್ಸುತ್ತೆ ನಾವು ಬಿ ಜೆ ಪಿಯವರು ಎಲ್ಲ ಒಂದು ಕಡೆ ಏನೋ ಗುಣವಂತರನ್ನು ಕಂಡಿದ್ದೀವಿ ಏನು ಇಂಥವರನ್ನೆಲ್ಲ ಇಂಥ ಗೂಂಡಾಗಳನ್ನು ನೋಡಿ ಯಾವ ರೀತಿ ಎಲ್ಲರೂ ಬೀದಿಲಿದ್ದಾರೆ ಆಲ್ಮೋಸ್ಟ್ ಒಂದು ಅರವತ್ತು ಕುಟುಂಬಗಳು ಇವತ್ತು ಬೀದಿ ಬೀದಿ ಮಾಡಿ ಬಿಸಾಕಿದ್ದಾನೆ ಗೊತ್ತಿಲ್ಲ ಇವನು ಮುನಿ ಅವರು ಏಯ್ ಮುನಿ ನಿಮ್ಮ ಅಪ್ಪಂದೇನೋ ಜಾಗ ಇದ್ ಜಿಲ್ಲಾಧಿಕಾರಿ ಇಲ್ವೇನೋ ಇಲ್ಲಿ ಜಿಲ್ಲಾಧಿಕಾರಿ ಇಲ್ವ ತಾಲೂಕು ಕಚೇರಿ ಇಲ್ವಾ ಬಿ ಬಿ ಇಲ್ವಾ ಈ ನೀನ್ ಯಾವನ ಲೈ ನೀನ್ ಯಾವನ ಆಂಧ್ರ ಇಂದ ಬಂದು ಇಲ್ಲಿ ಗುಂಡಾ ಇಜ್ ಮಾಡಕ್ಕೆ ನೀನ್ ಯಾವನ ಲೈ ಅಲ್ಲ ನಮ್ ಕಾಂಗ್ರೆಸ್ ಸರ್ಕಾರ ಕೇಳದೇನು ಅಂತಂದ್ರೆ ಇಂತ ಗುಂಡಾನ ಬೇಲ್ ಕೊಡ್ಸಿದಿರಲ್ಲ ಪ್ರಾಸಿಕ್ಯೂಷನ್ ಹಾಕಿ ಗೂಂಡಾ ಆಕ್ಟ್ ಅಲ್ಲಿ ಇವನನ್ನ ಇವನ್ನ ಗಡಿ ಪಾರ್ ಮಾಡಿ ಇವನನ್ನ ಎಷ್ಟು ಬಿ ಈ ಒಂದು ಕಾನ್ಶಿಯನ್ಸ್ ಇಲ್ಲ ಈ ಕರ್ನಾಟಕದಿಂದ ಇವನ ಗಡಿ ಪಾರ್ ಮಾಡಬೇಕು ನೋಡಿ ಎಲ್ಲಾ ಕುಟುಂಬಗಳನ್ನ ಬೀದಿ ಮಾಡಿದ್ರಿ ಇಲ್ಲಿ ನೋಡಿ ಎಲ್ಲಾ ಬಾಬಾ ಬೀದಿಲಿ ನಿಂತಿರಿ ನೋಡಿ ನೋಡಿ

ಎಷ್ಟು ಜೆಸಿ ಬಂತಮ್ಮ ಎಳ್ಳ ಎಳ್ಳು ಜೆಸಿ ಬಂತ ಯಾ ಯಾರು ಎತ್ಕೊಂಬಂದಿದ್ ಜೆಸಿ ಬಿನಿ ಹಾ ಹಾ ಯಾ ಯಾರು ಎತ್ಕೊಂಬಂದಿದ್ವು ಹನ್ನೆರಡು ಕರೆಕ್ಟ್ ಹನ್ನೆರಡು ಗಂಟೆಗೆ ಬಂದ್ರಿ ಎಲ್ಲರೂ ಕೆಲಸಕ್ಕೆ ಹೋಗಿದ್ರು ನಾನು ಒಬ್ಬವ ಎರಡು ಲೇಡೀಸ್ ಮನೆಗಿದ್ದೀವಿ ಎರಡು ವರ್ಷ ಐತಿ ಆರ್ ಪ್ರಾಬ್ಲಮ್ ಆಗಿದೆ ನಮ್ಗೆ ಮನೆಯಲ್ಲಿ ಮಕ್ಕಳಿದೆ ಬಂದು ಫಸ್ಟ್ ಕಲ್ಲಿಂದ ಬಂದು ಜೆಸಿ ಬಿ ದಡ ದಡ ಅಂತ ಉಳಿಸ್ತಿ ಏನು ಉಳಿಸ್ತದ ಅಂತ ಎದ್ದು ಹೊರಗೆ ಬಂದೆ ಬಂದು ಕಡೆ ಸಡನ್ ಅಂತ ಹೇಳಿ ಪಕ್ಕದಲ್ಲಿ ಈತಂತ ಒಬ್ಬ ಹೆಣ್ಮಗಳು ಲೇಡೀಸ್ ಆ ಎಮ್ಮನ್ ಬೆಲೆಗೆ ಬಂದು ಎಷ್ಟು ಗುಡ್ಸಲು ಹೊಡೆದಾಗ್ದ

ಯಾ ಯ ಯಾವಾಗಿಂದ ಗೊತ್ತು ಮುನಿರತ್ನ ಮುನಿರತ್ನ ನಾವು ಇಲ್ಲಿ ಇತ್ತು ಬಹಳ ದಿನ ಆಯ್ತರಿ ಯಾ ಬಹಳ ಎಷ್ಟು ವರ್ಷ ಆಯ್ತು 20 ವರ್ಷ ಮೇಲೆ ಆಯ್ತಿ ಅಂದೆ ಬೋಳಿಮಗ ಕಾಂಗ್ರೆಸ್ ಆಗ್ಬಿಡಾ ಅದೇ ಬೋಳಿಮಗ ವೋಟ್ ಹಾಕಿ ಹ್ಮ್ ಆಶಾ ಮೇಡಮ್ ಅವರು ಅವರು ಎಲ್ಲರೂ ಒಟ್ಟೆ ಇದ್ದರು ಅವಾಗ ಆಶಾ ಮೇಡಂ ಅವರಿಗೆ ಮುನಿರತ್ನಗೆ ಎಲ್ಲರಿಗೂ ವೋಟ್ ಹಾಕಿ ಕಾಂಗ್ರೆಸ್ ಅವರು ಗೆಸಿಬಿಟ್ರು ಬೋಳಿಮಗ ಹ್ಮ್ ಹ್ಮ್ ಅಯ್ಯೋ ಅಯ್ಯೋ ಆಶಾ ಮೇಡಂ ಹೆಂಗಿದೆ ಪಕ್ಷ ಬಿಟ್ಟಾಗ ಬಾ ಎಷ್ಟ್ ಮನೆ ಹೊಡ್ದಾರೆ ಬಿಟ್ಟಾಗ ಪಕ್ಷ ಬಿಟ್ಟಾಗ ರಾಜಕೀಯ ಬೇಡ ಇಲ್ಲಿ ರಾತ್ರಿ ಚಳಿಯಲ್ಲಿ ಎಲ್ಮಲ್ಕೊಂಡ್ರಿ ಹಚ್ಚ ಚಳಿ ಚಳಿನಲ್ಲಿ ಎಲ್ಮಲ್ಕೊಂಡ್ರ ಮನೆ ರಾತ್ರಿ ಅಲ್ಲ ಈ ಸಣ್ಣ ಮಗುರು ಇಟ್ಕೊಂಡ ಇದ್ರ ಮಕ್ಕಳು ಜಾಸ್ತಿ ಇದರ ಕೆಟ್ಟ ಬಳಸ್ಬಿಡ್ರಿ ಆಯ್ತು ಒಂದ್ ನಿಮಿಷಾದ್ರೂ ಮುಚ್ಚಿನ ಕಚ್ಬಿಟ್ಟೈತೆ ಗೊತ್ತಿಲ್ಲ ಯಾವ ಮಣ್ಣು ವರ್ತನೆ ಮಾಡ್ತಾನೆ ಅಂದ್ರೆ ನಿಜವಾಗ್ ಮನುಷ್ಯ ಆಗಿದ್ರೆ ಕಳೆದ ಬಾರಿ ಒತ್ತಿ ಜೈಲ್ ಬಂದಲ್ಲ ಜೈಲ್ಗೆ ಹೋಗಿ ಬಂದ್ಮೇಲೆ ಪರಿವರ್ತನೆ ಆಗ್ಬೇಕಾಯ್ತು ಅಲ್ಲ ನಿಮ್ಗೆ ಅನಿಸ್ತು ಜೈಲ್ ಹೋಗಿದ್ದೇನಿಸ್ತು ದೂರ ಆಗ್ಬೇಕಂತ ಹತ್ರ ಆಗ್ಬೇಕನ್ಸ್ತಾ ನಿಮ್ಗೆ

ಅವರ ಗೆಲ್ವಿಗೋಸ್ಕರ ಒಂದು ವೋಟ್ ಬ್ಯಾಂಕ್ ಅಂತ ಇಟ್ಕೊಂಡಿದ್ವಿ ಅವ್ರ ಸೇಫ್ಗೋಸ್ಕರ ಇವತ್ತು ಅವ್ರಿಗೆಲ್ಲೋ ಏನಾಗಿದೆ ಅದ್ ಯಾಕ್ರ ಆ ತರ ಆಡ್ತಿದಾರೆ ಇಂತ ಅಮಾಯಕರ ಮೇಲೆ ಇಂತ ಒಂದು ಈ ರೀತಿ ಮೇಡಮ್ ಕಂಪ್ಲೇಂಟ್ ಏನಾಗಿದ್ಯಾಸ್ಕೊಂಡಿಗೆ ಏನ್ ಹಬ್ಸ್ಕೊಂಡಿಗಳು ಇಡ್ಕೊಂಬತ್ತಾರ ಪೊಲೀಸ್ ಪೊಲೀಸ್ ಅವ್ರಿಗೆ ದೊಡ್ಡ ವಿಚಾರ ಏನಲ್ಲ ಮಾಡ್ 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 ಮಾಡ ಓಡೋ ಮನೆಯಲ್ಲೇ ಅವ್ನ ಎಲ್ಲ ನೀವು ಅಷ್ಟೊಂದು ಬುದ್ಧಿ ಹೇಳ್ತಿದ್ರಿ ಮಾಡ್ತಾ ಇದ್ದೀವಿ ಯಾಕೆಂದ್ರೆ ನಮ್ಮ ಶ್ರೀಮತಿ ಅವ್ರಿಗೆ ಫಸ್ಟ್ ಸ್ಟಾರ್ಟ್ ಆಗಿದ್ವ ನಮ್ಮ ಅಕ್ಕನ್ಗೆ ಇಬ್ರು ನರಕಾನ್ ಬಗ್ಸ್ಬಿಟ್ರ ಆಮೇಲೆ ನಮ್ಮ ತಕ್ಕ ಮೂರು ಜನ ಹೆಣ್ಮಕ್ಳು ನನ್ ಶ್ರೀಮತಿ ಒಬ್ರು ಮುನಿ ಟಾಮಿಗಳು ಒಂದಷ್ಟು ಮೆಸೇಜ್ ಹಾಕಿದ್ದಾರೆ ಕಾಂಗ್ರೆಸ್ ಏಜೆಂಟ್ ಅಲ್ಲಿ ಈಗ ಯಾವ ಏಜೆಂಟ್ ಅಲ್ಲಿ ಎಲ್ಲ ತಲೆಕ್ ಬಟ್ಟೆ ಇಲ್ದವರು ಏನ್ ಏಜೆಂಟ್ ಹಾಕ್ಸಾಧನ ಇವರೆಲ್ಲ ಯಾರ ಇಲ್ಲಿ ಏಜೆಂಟ್ ಯಾರಿಲ್ಲ ಎಲ್ಲ ಎಲ್ಲ ದಿನಕ್ಕೆ ಅನ್ನ ಉಣ್ಸ್ಕೊಂಡು ಕಾಂಕ್ರೀಟ್ ಕಸ ಗುಡ್ಸಿ ಇಲ್ಲಿ ಬಂದು ಗುಡ್ಸ ಜೀವನ ಮಾಡೋರು ಏಜೆಂಟ್ ಆಗ್ಬಿಡ್ತಾರ ಹಂಗಾರೆ ಅವ್ರ ಏಜೆಂಟ್ ಆದ್ರೆ ನಿಮ್ಮಂತ ಜಗತ್ ಬಿಂಡ್ರಿಗ್ ಏನ್ ಮೆಸೇಜ್ ಹಾಕೋರು ಇರ್ಲಿ ನಾವು ಕಾಂಗ್ರೆಸ್ ಏಜೆಂಟ್ ಆದ್ರೂ ಪರವಾಗಿಲ್ಲ ಬಡವರ್ ನಿಂತ್ಕಂತೀವಿ ನಾವು ಅಹ್ ಏನೋ ಅಲ್ವಾ ಕನಿಷ್ಠ ಬಿಜೆಪಿ ಬರ್ತಾರ ಮೂರು ಮೂರು ಬಿಟ್ಟಂತೂ ಇಲ್ಲ ಇವ್ನ ಆಲ್ರೆಡಿ ಏನೋ ಬಿಜೆಪಿ ಐ ತಿಂಕ್ ಮೆಂಬರ್ಶಿಪ್ ಇಂದ ಕಿತ್ತಾಕ್ಬೇಕಾಗಿತ್ತು ಇನ್ನೂ ಮಾಡ್ಕೋಣ ವಿಜೇಂದ್ರ ಅಂತಂದ್ರೆ ವಿಜೇಂದ್ರ ಗೆನ ಭಯ ಜನ ಅಥವಾ ವಿಜೇಂದ್ರ ಮಡ್ಕೊನಾ ಗೊತ್ತಿಲ್ಲ ನಮ್ಗೆ ದಯಮಾಡಿ ದಯಮಾಡಿ ಕಾಂಗ್ರೆಸ್ ಸರ್ಕಾರ ಈ ಕೆಟ್ಟುಳನ್ನ ಆದಷ್ಟು ಜಲ್ದಿ ಡಿಸ್ಮ್ಯಾಂಡಲ್ ಮಾಡ್ಬೇಕು ಹೋಮ್ ಮಿನಿಸ್ಟರ್ ಪರಮೇಶ್ವರ್ ದಯಮಾಡಿ ಬಡವರ ಬಡವರ ವಿಚಾರ ಆಮೇಲೆ ಏನೇ ಇರ್ಲಿ ಅಧಿಕ್ರಮನ ಅಥವಾ ಏನೋ ಸರ್ಕಾರಿ ಜಾಗ ಅನ್ಕೊಂಡ್ರು ಕೂಡ ಐ ಅಲೌಡ್ ಟು ಗಿವನ್ ಅ ನೋಟಿಸ್ ನೋಟಿಸ್ ಕೊಟ್ಟು ಅವ್ರಿಗೆ ಸಮಯ ಕೊಡ್ಬೇಕು ಸಮಯ ಸಮಯ ಕೊಡ್ಬಿಡಿದ್ರೆ ಇವನೇನು ಗೂಂಡಾನ ಈ ಗೂಂಡಾನ ಯಾಕೆ ಬಳಸಿ ಜೆ ಸಿ ಬಿ ಎತ್ಕೊಂಡು ಹೊರದಾಕ ಏನೋ ಎಫ್ ಆರ್ ಆಗಿದೆ ಕನಿಷ್ಠ ಅವ್ಲಿ ಅರೆಸ್ಟ್ ಆರೋ ಮಾಡಿಸಿ ಅವನ ಇಲ್ಲ ಪೊಲೀಸ್ ಇಲ್ಲ ಕೈಲಿ ಆಗಿಲ್ಲ ಅಂತ ಹೇಳಿ ನಾವು ಎತ್ತಕೊಂಬದೀವಿ ಏನ್ ಸಮಸ್ಯೆ ಇಲ್ಲ ಕೈಲಾಗಲ್ಲ ಮುನಿ ಎಲ್ಲವನ್ನೇ ಬೇಕಾದ್ರೆ ನಾವು ಟ್ರ್ಯಾಕ್ ಮಾಡ್ತೀವಿ ಏನ್ ಸಮಸ್ಯೆ ಏನಿಲ್ಲ ಅವ್ನ ಟ್ರ್ಯಾಕ್ ಮಾಡಿ ಕರ್ಕೊಂಬತ್ತೀವಿ ನೀವು ಸಾಯಂಕಾಲ ಒಳಗೆ ಅವ್ನ ಅರೆಸ್ಟ್ ಆಗ್ಬೇಕಿಲ್ಲ ಅಂದ್ರೆ ಅವ್ನ ಹಿಡ್ಕೊಂಬತ್ತೀವಿ ಅವ್ನ ಎಲ್ಲೇ ಇರ್ಲಿ ಹಿಡ್ಕೊಂಡಿ ಏನ್ ಇಲ್ಲಿ ಇದು ಇದು ರಾಜಕೀಯ ಚರ್ಚೆ ಅಂತೂ ಅಲ್ಲ ಬಡವರ ರಾತ್ರಿ ಚಳಿನಲ್ಲಿ ಇಲ್ಲಿ ಮಲ್ಕೊಂಡಿದ್ದಾರೆ ಅರವತ್ತು ಫ್ಯಾಮಿಲಿ ಅದು ಮಕ್ಕಳು ಸಣ್ಣ ಸಣ್ಣ ಪುಟ್ ಪುಟ್ ಮಕ್ಕಳಿದ್ದಾರೆ ಈಗ ಬೇಬಿಸ್ ಬಾರ್ನ್ ಬೇಬೀಸ್ ನಾವು ನಮ್ಮ ಮನೇಲಿ ಮಕ್ಕಳಾದ್ರೆ ಈಚೆ ಕಡೆ ಕರ್ಕೊಂಬರ್ ಮೂರ್ ಮೂರ್ ಕಂಬಳಿಯಾಕೆ ಒಡೆ ಮುಲಗಿಸ್ತೀವಿ ನಾವು ಇಲ್ಲಿ ಬೀದಿನಲ್ಲಿ ಮಕ್ಕಳು ಬಿದ್ದಿದ್ದಾರೆ ರಿಯಲಿ ಇಟ್ಸ್ ಅ ಪ್ಯಾಥಟಿಕ್ ಕಂಡೀಷನ್ ವಾಟ್ ವೇಸ್ಟ್ ವಾಟ್ ಐ ಆಮ್ ವಾಚಿಂಗ್ ಇಯರ್ ಎಲ್ಲ ಪಾಪ ಪೊಲಿಟಿಕಲ್ ಲೀಡರ್ಸ್ ಎಲ್ಲ ಬಂದಿದ್ದಾರೆ ಅವರ ಕೈಲಾಗಿದೆ ಏನೋ ಸಹಾಯ ಮಾಡಲಿಕ್ಕೆ ಎಫ್ಐಆರ್ ಆಗಿದೆ ಅಂತೆ ದ ಮೋಸ್ಟ್ ಇಂಪಾರ್ಟೆಂಟ್ ಮುನಿ ಇವತ್ತು ಅರೆಸ್ಟ್ ಆಗಬೇಕು ಥ್ಯಾಂಕ್ ಯು